ಹಗರಣದ ಬಗ್ಗೆ ಮಾತಾಡ್ಲಿಕ್ಕೆ ಹೇಳಿ, ಆ ವಿಷಯಾಂತರ ಮಾಡಿದ್ರೆ ನಾವೆಲ್ಲೂ ಮಾತಾಡ್ಲಿಕ್ಕೆ ನಾವು
ಒಂದು ನಿಮಿಷ ಇವರೇ ಪೂಜಾರಿ ಅವರೇ,
ಸಭಾಪತಿಗಳೇ,
ಕೂತ್ಕೊಳ್ಲಿಕ್ಕೆ ಆಗ
ಪೂಜಾರಿ ಕೇಳಿ ಕೇಳ್ರಿ.
ಅಜ್ಞಾನಿಯಿಂದ ಸಭಾಪತಿಗಳೇ,
ರವಿ
ನೀವ್ ಹೇಳ್ದಂಗ್ ಮಾತಾಡಕ್ ಆಗಂಗಿಲ್ರಿ
ಅಜ್ಞಾನಿಗಳಿಂದ ಅಪಾಯ ಇಲ್ಲ, ಆದ್ರೆ ಅರ್ಧಜ್ಞಾನಿಗಳಿಂದ ಅಪಾಯ.
ರೇ. ನೀವ್ ಹೇಳ್ದಂಗ್ ಮಾತಾಡಕ್ಕಾಗುತ್ತಾ ಏನ್ ಬಿಜೆಪಿ ಹೇಳ್ತಾರೆ ಹಂಗ್
ರವಿ ರವಿ
ಅಜ್ಞಾನಿಗಳಿದ್ದೆ ಸಭಾಪತಿಗಳೇ, ಅಜ್ಞಾನಿಗಳಿಂದ ಸಮಾಜಕ್ಕೆ ಹಾನಿ ಇಲ್ಲ,
ಮಾತಾಡಕ್ಕಾಗುತ್ತೇನ್ರಿ?
ಸಭಾಪತಿಗಳೇ,
ಆದ್ರೆ
ರವಿ
ಅಲ್ಲ ಸಭಾಪತಿಗಳೇ,
ಅರ್ಧಜ್ಞಾನಿಗಳಿಂದ ಹಾನಿ ಇದೆ.
ರವಿ ರವಿ
ಅವ್ರು ಮಾತನಾಡುವಂತ ಸಂದರ್ಭ
ಅರ್ಧಜ್ಞಾನಿ ಆಗೋದು ಬೇಡ ಮುಖ್ಯಮಂತ್ರಿಗಳು, ಪೂರ್ಣ ಜ್ಞಾನಿ ಆಗಲಿ.
ರವಿ ರವಿ ಒಂದ್ ನಿಮಿಷ. ನೀವು ಏ ಕೊಡ್ರಿ ರವಿ ರವಿ ಒಂದ್ ನಿಮಿಷ.
ಅವ್ರು ಪೂರ್ಣ ಜ್ಞಾನಿ ಆಗ್ಲಿ, ಅರ್ಧ ಜ್ಞಾನಿ ಆಗೋದು ಬೇಡ.
ನೀವು ಎರಡು ತಾಸು ಇಪ್ಪತ್ತು ಏ ಕೊಡ್ರಿ. ಏನ್ರಿ ಇವ್ರ ಮನುಷ್ಯರ ಏನಂತೀರಿ ನೀವು?
ಸಭಾಪತಿಗಳೇ, ಅವರು ಮಾ
ನೋಡಿ ಒಂದ್ ನಿಮಿಷ ಇವರೇ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರವಿ ಅವರೇ, ಎರಡು ತಾಸು ಇಪ್ಪತ್ತು ನಿಮಿಷ ಮಾತಾಡಿ. ನೀವು ಅಷ್ಟರ ಮೇಲೆ ಮಾತಾಡಿರಿ, ಜಗತ್ತಿನೆಲ್ಲ ಮಾತಾಡಿರಿ, ಎಲ್ಲ ಮಾತಾಡಿದ್ರೆ ನೀವು ಮಾತಾಡಬೇಕು ಅಂತ ಹೇಳೋದೇ ಆಗೋದಿಲ್ಲ.
ಜಗತ್ತೆಲ್ಲ ಎಲ್ಲ ನಮ್ಮ ಪಕ್ಷದ ಬಗ್ಗೆ, ನಮ್ಮ ನಾಯಕರ ಬಗ್ಗೆ, ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ, ಇಂದಿರಾ ಗಾಂಧಿ ಅವರ ಬಗ್ಗೆ, ರಾಜೀವ್ ಗಾಂಧಿ ಅವ್ರ ಬಗ್ಗೆ ಎಲ್ಲರೂ ಮಾತಾಡಿದ್ರು ಅವರು.
ಕೂಡ್ರಿ ಕೂಡ್ರಿ. ಏನ್ರಿ ಇವರ
ಅಲ್ಲ, ಅವ್ರು ಯಾಕೆ ಮಾತಾಡ ಅವ್ರು ಮಾತಾಡಿ ಈಗ ನಮ್ಗೆ ಹೇಳ್ತಾರಲ್ಲ ಸರ್ ಅವರು, ಅವ್ರು ನಮಗೆ ಪಾಠ ಹೇಳ್ತಾರಲ್ಲ, ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಐತೆ, ನಾವು ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಎ ಸಿ ಸಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡಿದ್ರಿ, ಈಗ ಯಾಕೆ ನಿಮ್ಗೆ ಆಗುದಿಲ್ಲ? ನೀವು ನೀವು ಮಾತ್ರ ರಾಹುಲ್ ಗಾಂಧಿ, ಎ ಸಿ ಸಿ, ಇಂದಿರಾ ಗಾಂಧಿ ಬಗ್ಗೆ ಮಾತಾಡಬಹುದು.
ಸಭಾಪತಿಗಳೇ, ಸಭಾಪತಿಗಳ ಪಾಯಿಂಟ್ ಆಫ್ ಆರ್ಡರ್.
ನಾವು ಮಾತಾಡಿದ್ರೆ ವಾಲ್ಮೀಕಿ ಬಗ್ಗೆ ಮಾತಾಡಿ, ನಾಚಿಕೆ ಆಗಲ್ಲ ನಿಮ್ಗೆ?
ಅವು ಯಾವ ಕಡೆ ತಗೋಬಾರ್ದು, ಅವು ಯಾವ ಕಡೆ ತಗೋಬಾರ್ದು, ಯಾವ ಕಡೆ ತಗೋ
ಸಭಾಪತಿಗಳೇ, ಸಭಾಪತಿಗಳ ಪಾಯಿಂಟ್ ಆಫ್ ಆರ್ಡರ್. ವಿಷಯ ಏನಂದ್ರೆ ಸಭಾಪತಿಗಳೇ, ನನ್ ವಿಷಯ ಏನಂದ್ರೆ ಸಭಾಪತಿಗಳೇ, ಈ ನಾವು ನಿಲುವಳಿ ನಾನು
ಏನ್ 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 ನಿಮ್ದು ಹೇಳಿ. ಎಲ್ಲ ಏನ್ ಏನ್ ಮಾತಾಡ್ಬೇಕು ನೀವು ಈಗ? ನಾ ನಾ ನಿಮ್ಗೆ ಅದ್ ಕೇಳಿ ಒಂದ್ ನಿಮಿಷ, ನಾ ಅದ್ ಕೇಳಿ ಹೇಳಿ ಸುಮ್ ಕೊಡ್ರಿ. ನಾ ಒಂದ್ ಮಾತು ಹೇಳ್ತೀನಿ ನಿಮಗೆ, ಮುಖ್ಯಮಂತ್ರಿಗಳ ಭಾಷಣ ಮುಗಿಯುವವರೆಗೆ ನೀವು ಯಾರು ಮಾತಾಡ್ತಕ್ಕದ್ದಲ್ಲ.
ಹೇಳಿ ಸಭಾಪತಿ.
ಅವ್ರಾದ ನಂತರ ಪಾಯಿಂಟ್ ಆಫ್ ಆರ್ಡರ್ ಬರುದಿಲ್ಲ, ಭಾಷಣ ಮಾಡೋದ ಬರುದಿಲ್ಲ. ಪಾಯಿಂಟ್ ಆಫ್ ಆರ್ಡರ್ ನಾ ಹೇಳ್ತೀನಿ ಕೇಳಿ, ಪಾಯಿಂಟ್ ಆಫ್ ಆರ್ಡರ್ ಬರಂಗಿಲ್ಲ. ಇದು ಮುಗಿಲಿ, ಮುಗಿದ ನಂತರ ನೀವು ಕೇಳಂತ ಹೇಳ್ತೀನಿ. ಹತ್ತು ಸರಿ ಹೇಳ್ತೀನಿ, ಪಾಯಿಂಟ್ ಆಫ್ ಆರ್ಡರ್ ಬರಂಗಿಲ್ಲ.
ಒಂದೇ ಒಂದ್ ಸೆಂಟೆನ್ಸ್ ಸಭಾಪತಿಗಳು, ಒಂದ್ ಒಂದ್ ಎರಡ್ ಲೈನ್
ಪಾಯಿಂಟ್
ಅಲ್ಲ, ನಿಮ್ ಮಾತು ಕೇಳೋದಿಲ್ಲ ಸಭಾಪತಿಗಳೇ, ನಿಮ್ ಮಾತು ಕೇಳಲಿಕ್ಕೆ ತಯಾರಿಲ್ಲ.
ಎರಡ್ ಲೈನ್ ಹೇಳ್ತೇನೆ ಸಭಾಪತಿಗಳೇ. ವಿಷಯ ಏನಿತ್ತು ಅಂದ್ರೆ ಒಂದೇ ನಿಮಿಷ
ಅವ್ರು ಹೇಳಿದ್ರೆ ಎಲ್ಲರೂ ಕೇಳ್ಬೇಕಂತಾರ.
ಮುಖ್ಯಮಂತ್ರಿಗಳ
ಅಲ್ಲೇ
ರೇ
ಭಾಷಣನ ಉತ್ತರನ ಅದು.
ಏನ್ ಮಾಡ್ಬೇಕು ನಾ ಇನ್ನ?
ಹೇಳಿ ಸರ್, ಮತ್ತೆ ಅದಕ್ಕೆ
ನಮ್ಮ
ಏನ್ ಹೇಳ್ಬೇಕು
ಸಭಾಪತಿಗಳೇ,
ಆರೋಪಕ್ಕೆ ಉತ್ತರ, ನಮಗೆ
ರೀ?
ಬರಗಾಲ ಹೇಳಿದ್ರೆ
ಆರೋಪಕ್ಕೆ ಉತ್ತರ ಬೇಕು,
ಎರಡೇ ಲೈನ್ ಸಭಾಪತಿಗಳೇ, ಎರಡ್ ಲೈನ್
ನಾ
ಅವ್ರ ಭಾಷಣ ಬೇಡ. ನಮ್ಮ
ಈಗ ನೀವು ಆಕ್ಷನ್ ತಗೋಬೇಕು,
ನಾನು
ಆರೋಪಕ್ಕೆ ಅವ್ರ ಉತ್ತರ ಬೇಕು, ಅವ್ರ ಭಾಷಣ ಬೇಡ
ಮಾತು
ನಾನು
ಎರಡ್ ಲೈನ್
ನಮಗೆ.
ಕೇಳೋದ್ರ ಮೇಲೆ ಆಕ್ಷನ್ ತಗೋಬೇಕು.
ಸಭಾಪತಿಗಳೇ, ಎರಡೇ
ನೀವು ಕೂಡ ಭಾಷಣ ಮಾಡಿದ್ರಲ್ಲ
We don't
ಒಂದೇ ನಿಮಿಷ, ಒಂದೇ ನಿಮಿಷ,
ಸಿ ಟಿ ರವಿ ಅವರೇ,
want his
ನಿಮಗೆ ಒಂದ್ ನಿಮಿಷ
ಒಂದ್ ನಿಮಿಷ ಸಿ ಟಿ ರವಿ, ಒಂದ್ ನಿಮಿಷ.
ಯಾಕೆ ಮಾತಾಡ್ತಾರೆ ಅವರು? ಪಾಯಿಂಟ್ ಆಫ್ ಆರ್ಡರ್ ಬರೋದಿಲ್ಲ ಸಭಾಪತಿಗಳು ಹೇಳಿದ್ರು ಮಾತಾಡ್ತಾರಲ್ಲ ಅವರು.
ಸಭಾಪತಿಗಳೇ, ಸಭಾಪತಿಗಳೇ, ಮಾನ್ಯ ಮುಖ್ಯಮಂತ್ರಿಗಳು ಮಹರ್ಷಿ ವಾಲ್ಮೀಕಿ ಹಗರಣ ಹಗರಣದ ಬಗ್ಗೆ ಮಾತಾಡಬೇಕು ಅನ್ನೋದು ಅನ್ನೋದು ನಾವು ಒಪ್ಕೊಂಡಿದ್ದೇವೆ, ಮಾತಾಡ್ತಾ ಇದ್ದಾರೆ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಕೇಳಿ ನಾನು ಅನುಮತಿಯನ್ನು ಕೊಟ್ಟಿಲ್ಲ, ಕೊಡುವುದಿಲ್ಲ.
ಆದ್ರೆ ಎಸ್ ಸಭಾಪತಿ
ಮಾತಾಡ್ಬೇಡ ಅಂತ ಹೇಳ್ತೀನಿ, ಮತ್ತೆ ಮಾತಾಡಿದ್ರೆ ಅದರಿಂದ ಬೇರೆ ಆಗ್ತಾ ಆಗ್ತಾ ಇದೆ.
ಅಲ್ಲ, ತಮ್ಮ ಅನುಮತಿ ಪಡ್ಕೊಂಡು ಮಾತಾಡ್ತಾ ಇದ್ದೇನೆ, ತಮ್ಮ ಅನುಮತಿಯನ್ನು ತೆಗೆದುಕೊಂಡು ಮಾತಾಡ್ತೇನೆ.
ನಾ ಹೇಳ್ತೀನಿ, ಮುಖ್ಯಮಂತ್ರಿಗಳ ಒಂದ್ ನಿಮಿಷ. ಏ ಕೂಡ ಮಾರಾಯ ನೋಡ್, ಏ ಪಾಯಿಂಟ್ ಮಾಡ ಬರುದಿಲ್ರಿ, ಭಾಷಣ ಮಾಡೋ ಪಾಯಿಂಟ್ ಮಾಡೋದನ್ರಿ? ಏನಾಯ್ತು ನಿಮ್ಗೆ? ಏನಾರ ಪಾಯಿಂಟ್ ಆಫ್ ಆರ್ಡರ್ ಹೆಂಗ್ ಬರ್ತದೆ?
ಬರೋದಿಲ್ಲ ಅಂತ
ಸಿಎಂ ರಿಪ್ಲೈ ಮಾಡ್ತಾರೆ, ಅವಾಗ ಪಾಯಿಂಟ್ ಆಫ್ ಆರ್ಡರ್ ಬರೋದಿಲ್ಲ.
ಪಾಯಿಂಟ್ ಆಫ್ ಆರ್ಡರ್ ಬರೋದಿಲ್ಲ ಅಂತೇಳಿ ಅದ್ರ ಮೇಲೆ ನೀವು ರೂಲಿಂಗ್ ಕೊಡ್ತೀರಾ? ಅವ್ರು ಹೇಳ್ಬೇಕಾ? ಅದು ಅವ್ರು ಹೇಳ್ತಾ ಇದ್ರಲ್ಲ, ಅವ್ರು ಹೇಳ್ತಾರೆ, ಅವ್ರ ಮಾತು ಕೇಳಲಿಕ್ಕೆ ತಯಾರಿಲ್ಲ ನೀವು, ಅವ್ರ ಮಾತು ಕೇಳಲಿಕ್ಕೆ ತಯಾರಿಲ್ಲ. ನೀವ್ ಹೇಳ್ದಂಗೆ ಕೇಳ್ಬೇಕಂದ್ರಿ, ನೀವ್ ಹೇಳ್ದಂಗೆ ಕೇಳ್ಬೇಕು ನಾವು. ಆ ರೀತಿ ಪರಿಸ್ಥಿತಿ ಕಳಿಸ್ತಾ ಇದ್ದೀರಿ. ನೀವು ಮಾತಾಡೋದು ಎಲ್ಲರೂ ಮಾತಾಡ್ತಾರೆ.
ಪಾಯಿಂಟ್ ಆಫ್ ಆರ್ಡರ್ ಬರ್ತದೆ.
ಮಾತಾಡಿದ್ರೆ ಕೇಳಿಸೋದು ತಯಾರಿಲ್ಲ ನೀವು.
ವಲ್ಲಾಪುರ ಅವ್ರು ನೀವೇನ್ ಲೀಡರ್ ಆಫ್ ಅಪೋಸಿಷನ್ ಇದ್ರ ರೇಸ್ನಾಗ ಇಲ್ಲ, ಅವ್ರ ರೇಸ್ನಾಗ ಅದಾರ, ಕಾಂಪಿಟೇಷನ್ ಮಾಡಕತ್ತಾರ, ಮಾಡ್ಲಿ ಬಿಡಿ.
ಅವ್ರು ಮಾತಾಡ್ತಾರ, ಆಯ್ತು.
This is all competition for leader of opposition.
ಇಲ್ಲ, ಬರೋದಿಲ್ಲ ಅಂತಾರೆ.
ಇದನ್ನು ಓದಿ, ಇದನ್ನು ಓದಿ, ಓದಿ ಇದನ್ನು.
ನಾನು ಓದಿದ್ದೀನಿ ಸಭಾಪತಿ, ವಿಷಯ ವಿಷಯಾಂತರ ಆಗಿದೆ, ನಾನು ಓದಿದ್ದೇನೆ.
ಒಂದು ನಿಮಿಷ.
ಒಂದೇ ನಿಮಿಷ, ಒಂದೇ ನಿಮಿಷ ಸಭಾಪತಿಗಳು. ಸಭಾಪತಿಗಳೇ, ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಡ್ತಾ ಇದ್ದಾರೆ.
ಮಾತಾಡ್ತಾರೆ ಸರ್, ಇದಕ್ಕೆ ಅವಕಾಶ ಕೊಡಬಾರ್ದು.
ಆ ಸಂದರ್ಭದಲ್ಲಿ ಅವರು ಮಹರ್ಷಿ ಮಹರ್ಷಿ
ಪಾಯಿಂಟ್ ಆಫ್ ಆರ್ಡರ್ ಇಲ್ಲ ಅಂದ್ರೆ ಹೆಂಗ್ ಮಾತಾಡ್ತಾರೆ? ಪಾಯಿಂಟ್ ಆಫ್ ಆರ್ಡರ್ ಇಲ್ಲ
Point of
Valmiki ಅಭಿವೃದ್ಧಿ ನಿಗಮದಲ್ಲಿ ಆಗಿರುವ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು
ಪಾಯಿಂಟ್ ಆಫ್ ಆರ್ಡರ್ ಇಲ್ಲ ಅಂದ್ರೆ ಹೇಗೆ ಸರ್?
point of order
ಬಿಟ್ಟು Ambedkar ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ.
ಮತ್ತೆ ನೀವು ಮಾತನಾಡುವಾಗ ಯಾರ ಬಗ್ಗೆ ಮಾತಾಡಿದ್ರಿ?
ನಿಲುವಳಿ ನಿಲುವಳಿ
ನೀವು ಮಾತಾಡುವಾಗ ಯಾರ್ಯಾರ
ನಾ
ವಿಷಯವನ್ನ ಬಿಟ್ಟು
ಬಗ್ಗೆ ಮಾತಾಡಿದಿರ
ಹೇಳೋದು ಕೇಳಿ, ಪಾಯಿಂಟ್ ಆಫ್ ಆರ್ಡರ್ ಇಲ್ಲ,
ಅಂಬೇಡ್ಕರ್ ಅಂಬೇ
ಮರ್ತೋಯ್ತಾ ನಿಮ್ಗೆ?
ಅದ್ರ ಬಗ್ಗೆ ಮಾತಾಡೋದಿಲ್ಲ ಅವರು.
ಮಾನ್ಯ ಅಧ್ಯಕ್ಷರೇ, ಅವ್ರು no point of order.
ಬಿಜೆಪಿ ಅವರು ಬಿಜೆಪಿ ಅವರು ಅಂಬೇಡ್ಕರ್ ವಿರೋಧಿಗಳು, ಬಿಜೆಪಿ ಅವರು ಎಸ್ ಸಿ ಎಸ್ ಟಿ ವಿರೋಧಿಗಳು.
ನೀವು ಕೊಡ್ರಿ, ನೀವು ಮಂತ್ರಿಗಳ್ರಿ. ಏ ನೀ ಕೊಡ್ತಿಲ್ಲ ಹೊರಗೆ, ನೀ ಕೊಡ್ತೀನ, ನೀನು ಕೊಡ್ತೀನ, ನೀ ಕೊಡ್ರಿ, ಕೊಡಿ ಕೊಡಿ.
ನಾನು ನಾವೆತ್ತಿರ್ತಕ್ಕಂಥ ವಿಷಯ, ನಾ ನಿಲುವಳಿ ತಂದಿರ್ತಕ್ಕಂಥ ಸಭಾಪತಿಗಳೇ, ನಾವು ನಿಲುವಳಿ ತಂದಿರ್ತಕ್ಕಂಥ ವಿಷಯ ಎಸ್ ಟಿ ನಿಗಮದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ.
ಆಯ್ತಾಯ್ತು, ನಾ ಪಾಯಿಂಟ್ ಆಫ್ ಆರ್ಡರ್ ಆಗೋದಿಲ್ಲ ನೋಡಿ. ಒಂದ್ ನಿಮಿಷ, ಒಂದು ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ.
ಆದ್ರೆ ಮುಖ್ಯಮಂತ್ರಿಗಳು ಮಾತಾಡ್ತಿರೋದು ಬಿಜೆಪಿ ಅವರು ಎಸ್ ಸಿ ಎಸ್ ಟಿ ವಿರೋಧಿಗಳು ಅಂತ ಮಾತಾಡ್ತಿದ್ದಾರೆ.
ಏ ರವಿಕುಮಾರ್, ಏ
ಎಲ್ಲಿಂದ ಬರುತ್ತೆ ವಿಷಯ ಇದು? ಹಾಗಾಗಿ ಈ ವಿಷಯ ಸಭಾಪತಿಗಳೇ ಸಭಾಪತಿಗಳೇ ಇದನ್ನ ಒಪ್ಪೋದಿಲ್ಲ.
ಆಯ್ತು ಸಾಕು. ಇವ್ರು ಏನ್ರಿ ಏನೋ
ಬಿಜೆಪಿ ಅವರು ಎಸ್ ಸಿ ಎಸ್ ಟಿ ಪರ ಇಪ್ಪತ್ತೈದು ಸಾವಿರ ಕೋಟಿನ ಗ್ಯಾರಂಟಿಗಳಿಗೆ ಹೆಂಗ್ ಉಪಯೋಗ ಮಾಡಿದ್ರು?
ಇವ್ರೇ, ಒಂದ್ ನಿಮಿಷ. ಏ ರವಿ, ಅದು ಯಾವ್ದು ಕಡ್ತಕ್ ಹೋಗ್ಬಾರ್ದು.
ಇಪ್ಪತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗೆ ಹೆಂಗ್ ಉಪಯೋಗ ಮಾಡಿ ಉಪಯೋಗ ಮಾಡಿದ್ರು? ಇದ್ರ ಬಗ್ಗೆ ನಮ್ದು ವಿರೋಧ ಇದೆ ಸಭಾಪತಿಗಳೇ.
ಯಾವ ಪಾಯಿಂಟ್ ಆಫ್ ಆರ್ಡರ್ ಇದೆ ಕೇಳಿ, ಅವ್ರ ಪಾಯಿಂಟ್ ಆಫ್ ಆರ್ಡರ್ ಕೇಳಿ ಯಾವ್ದು.
ನಮಗೆ ಮಾತಾಡಕ್ ಅವಕಾಶ ಕೊಡ್ಬೇಕು. ನಾವ್ ಯಾವತ್ತೂ ಕೂಡ ಅಂಬೇಡ್ಕರ್ ವಿರೋಧಿಗಳಲ್ಲ, ಇವರು ಅಂಬೇಡ್ಕರ್ ವಿರೋಧಿ.
ನಾನು ಒಂದ್ ನಿಮಿಷ ಕೇಳ್ತೀರಿಲ್ಲ ನೀವ? ಕೇಳ್ತೀರಿಲ್ಲ? ಕೇಳ್ತೀರಿಲ್ಲ ನೀವ? ನಾನು ಪಾಯಿಂಟ್ ಆಫ್ ಆರ್ಡರ್ಗೆ ಅನುಮತಿಯನ್ನು ಕೊಟ್ಟಿಲ್ಲ, ಕುತ್ಕೊಳ್ರಿ. ಕುತ್ಕೊ ಕೊಟ್ಟಿಲ್ಲ, ಕುತ್ಕೊಳ್ಳಿ.
ಸಭಾಪತಿಗಳೇ, ಅಲ್ಲ, ಅವ್ರು ವಿಷಯಾಂತರ ಮಾಡಿದಾರ ಇಲ್ವಾ?
ಕೊಟ್ಟಿಲ್ಲ, ನಾ ಕುತ್ಕೊಳ್ಳಿ.
ಮುಖ್ಯಮಂತ್ರಿಗಳು ವಿಷ ವಿಷಯಾಂತರ ಮಾಡಿದ್ದಾರೆ
ಸ- ಸಭಾಪತಿಗಳೇ, ಎಷ್ಟ್ ಸಲ ಹೇಳ್ಬೇಕು ನೀವು ಅವ್ರಿಗೆ?
ಏನ್ ಹೇಳ್ಬೇಕು ನೀನು?
ಅಲ್ಲ, ದಯವಿಟ್ಟು ಹೇಳೋದ್ರಿಂದ ಅವಾಗ್ಲೇ ಹೇಳಿದೆ ಸಸ್ಪೆಂಡ್ ಮಾಡಿ ಆಚೆ ಹಾಕಿ ಅಂತ.
ಏನ್ ಹೇಳ್ಬೇಕು ಹೇಳಿ.
ಎಷ್ಟು ಸಲ ಹೇಳ್ಬೇಕು ಸರ್? ನಡೆಯಕ್ ಬಿಡ್ತಾ ಇಲ್ಲ, ಮುಖ್ಯಮಂತ್ರಿ ಉತ್ತರ ಕೊಡಕ್ ಬಿಡ್ತಾ ಇಲ್ಲ. ಇದೊಂದು ದೊಡ್ಡ ಷಡ್ಯಂತ್ರ ಇದು. ಯಾ- ಎಷ್ಟು ಸಲ ತಾವು ಹೇಳಿದ್ರಿ, ಕೇಳಿ, ತಾಳ್ಮೆಯಿಂದ ಕೇಳಿ, ಮುಖ್ಯಮಂತ್ರಿಗಳು ಉತ್ತರ ಕೊಟ್ಮೇಲೆ ಉತ್ತರ ಕೊಡ್ತೀವಿ.
ನಿಮ್ಗೆ ಏನ್
ಒಂದ್ ಒಂದ್ ನಿಮಿಷ.
ನಿಮ್ಮ ನಿಮ್ಮ ಉತ್ತರದಲ್ಲಿ ಈ ವಿರೋಧಿಗಳಿದ್ದೀರೋ ಇಲ್ಲ ನೀವು ಸ್ಪಷ್ಟಪಡಿಸಿ, ಈಗ ಕೇಳಿ ಫಸ್ಟ್.
ಅಲ್ಲ, ಏ- ಏನ್ ಸರ್ ಇದು? ಇದು ಬೇಕಾದ್ರೆ ಸರ್ಕಾರ ಮುಖ್ಯಮಂತ್ರಿ ಉತ್ತರ ಕೊಡಬಾರ್ದು ಅಂತಾನೆ ಮಾಡಕ್ ಪ್ರಯತ್ನ ಮಾಡ್ತಾರೆ ಅವರು.
ಈಗ ನಾ ನಾ ಹೇಳಿ ಒಂದ್ ನಿಮಿಷ.
ದಯವಿಟ್ಟು ಅವ್ರಿಗೆ ಹೇಳಿ ನೀವು ಅವ್ರಿಗೆ. ಆ, ಆ, ಆಯ್ತು, ಆಯ್ತು, ಆಯ್ತು.
ನಿಮಗೆ ಉತ್ತರ ಬೇಕೋ ಬೇಡ? ನಿಮಗೆ ಉತ್ತರ ಬೇಕೋ ಬೇಡ? ಒಂದ್ ನಿಮಿಷ ನಾ ಹೇಳ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ.
ಅಲ್ಲ, ಅವರು ಹಗರಣ ನಡೆದಿದೆ ಅಂತ ಒಪ್ಕೊಂಡಿದ್ದಾರೆ, ಹಗರಣ ನಡೆದಿದೆ ಅಂತ ಒಪ್ಕೊಂಡಿದ್ದಾರೆ, ಉತ್ತರ ಅದ್ರ ಬಗ್ಗೆ ಕೊಡ್ಲಿ.
ಏ ಸುಮ್ ಕೊಡ್ತೀರಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ. ರವಿಕುಮಾರ್, ರವಿಕುಮಾರ್ ಕೇಳಿ. ರವಿಕುಮಾರ್, ಇದೇ ರೀತಿ ಮಾತನಾಡೋದ್ ಹೇಳಕ್ ಹೋದ್ರ ಇನ್ ಕನೆಕ್ಷನ್ ಅಲ್ಲಿ ಬಂದಾಗ ಕೆಲವು ವಿಷಯನ ಮಾತಾಡ್ತಿರ್ತಾರೆ ಅವ್ರು.
ಓಕೆ,
ಅದನ್ನ ಏನಂದ್ರೆ ದಾರಿಯನ್ನು ಬಿಟ್ಟೇನು ಹೋಗಿಲ್ಲ. ಕೆಲವು ವಿಷಯದಲ್ಲಿ ಮಾತಾಡುವಾಗ ಕನ್ ಏನು ಕೆಲವು ಈ ನಿಯಮಗಳನ್ನು ಹೇಳ್ಬೇಕಾಯ್ತಿ. ಆಯ್ತು, ನೀನು ಓಡಿದೀನಿ, ಆಯ್ತು.
ಅದನ್ನ ಅದಕ್ಕೆ ಕನೆಕ್ಟ್ ಇದ್ದದೇ ಹೇಳ್ತಾರೆ. ಅದಕ್ಕೆ ಕನೆಕ್ಟ್ ಆಯ್ತಾಯ್ತು ಆಯ್ತು, ಅದು ಕನೆಕ್ಟ್ ಇದ್ದದ ಮಾತಾಡ್ಲಿ.
ಕಾಪಿ ಮಾಡಿಸ್ಕೊಡಿ ಇದನ್ನ. ಕಾಪಿ ಕಾಪಿ
ಆಯ್ತಾಯ್ತು ಆಯ್ತು ಆಯ್ತು ಆಯ್ತಾಯ್ತು, ಅದು ಕನೆಕ್ಟ್ ಇದ್ದದ ಮಾತಾಡ್ಲಿ.
ಜೆರಾಕ್ಸ್ ಮಾಡಿಸ್ಬಿಡಿ ಎಲ್ಲ.
ಸರಿ ಆಯ್ತು, ಮುಖ್ಯಮಂತ್ರಿ ಮಾತಾಡಿ, ದಯಮಾಡಿ ಮಾತಾಡಬೇಡ ಯಾರು.
ಏ ಅದು ಕೊಡಿ ಅದನ್ನ, ಅದಕ್ಕೆ ಅದು ಕಾಪಿ ಮಾಡಿಸ್ಕೊದನ್ನ.
ಕೊಡಿ, ಮಾತಾಡಿ.
ಮಾನ್ಯ ಸಭಾಪತಿಯವರೇ.